ನಮಸ್ಕಾರ ಸ್ನೇಹಿತರೆ, Mahi Updates YouTube ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿದಿನ ನೀವು ಮೊಬೈಲ್ ಯೂಸ್ ಮಾಡ್ತೀರಾ, ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಪ್ರತಿಯೊಬ್ಬರು ವಿಡಿಯೋ ಕೊನೆವರೆಗೂ ನೋಡಿ. ಯಾಕಂದ್ರೆ ನೀವು ಸೇಫ್ ಅಂಡ್ ಸೆಕ್ಯೂರ್ ಆಗಿ ಇರ್ಬೇಕನ್ನೋದಾದ್ರೆ ನೀವು ಈ ಒಂದು ಮೂರು ನಿಮಿಷ ಇರುವಂತಹ ವಿಡಿಯೋನ ಎಲ್ಲರೂ ನೋಡಿ. ನಿಮ್ಗೆ ಮೂರು ನಿಮಿಷದಲ್ಲಿ ಹೇಳ್ತೀನಿ, ನಿಮ್ಗೆ ನೀವು ಸೇಫ್ ಆಗಾದ್ರೆ ಇರ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಸರ್ಕಾರದ ಕಡೆಯಿಂದ ಕೂಡ ನಿಮ್ಗೊಂದು ವಾರ್ನಿಂಗ್ ಆದ್ರೆ ಕೊಡ್ತಿದ್ದಾರೆ, ಎಲ್ಲರೂ ನೀವು ಹುಷಾರಾಗಿರ್ಬೇಕು. ಯಾಕೆ ಏನಾಗಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಟ್ಬಿಡ್ತೀನಿ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಟ್ಕೊಬಿಡಿ. ನಿಮ್ಗೆ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಬರ್ತಿರುತ್ತೆ. ನಿಮ್ಮ ನೀವು ಕೊಡುವಂತಹ ಪ್ರೋತ್ಸಾಹ ಆಗಿರುತ್ತೆ. ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಬಿಡಿ. ನೋಡಿ, ನೀವು ಪ್ರತಿದಿನ ಮೊಬೈಲ್ ಅನ್ನ ಯೂಸ್ ಮಾಡ್ತಾನೆ ಇರ್ತೀರಾ, ಪ್ರತಿದಿನ ನಿಮ್ಗೆ ಮೆಸೇಜಸ್ ಬರ್ತಾನೆ ಇರುತ್ತೆ. ವಾಟ್ಸಪ್ ಮುಖಾಂತರ ಮೆಸೇಜಸ್ ಬರುತ್ತೆ, ನಿಮ್ಮ ಒಂದು ಇಮೇಲ್ ಮುಖಾಂತರ ಮೆಸೇಜಸ್ ಬರುತ್ತೆ, ಮತ್ತೆ ನಿಮ್ಗೆ ನಾರ್ಮಲ್ ಟೆಕ್ಸ್ಟ್ ಮೆಸೇಜಸ್ ಕೂಡ ದಿನನಿತ್ಯ ದಿನನಿತ್ಯ ತುಂಬಾನೇ ಮೆಸೇಜಸ್ ನಿಮಗೆ ಬರ್ತಾನೆ ಇರುತ್ತೆ. ನೀವು ಅದರಲ್ಲಿ ಕೆಲವೊಂದು ಇಗ್ನೋರ್ ಮಾಡ್ತಿರ್ತೀರಾ, ಕೆಲವೊಂದು ಮೆಸೇಜಸ್ ಎಲ್ಲ ಒಂದು ಸ್ಪ್ಯಾಮ್ ಮೆಸೇಜಸ್ ಬಂದಿರುತ್ತೆ ಅಂದ್ಬಿಟ್ಟು ಆ ಮೆಸೇಜಸ್ ಅನ್ನೆಲ್ಲ ಇಗ್ನೋರ್ ಮಾಡ್ತಿರ್ತೀರಾ, ಎಲ್ಲ ಮಾಡ್ತಿರ್ತೀರಾ, ಅದೆಲ್ಲ ಒಳ್ಳೇದೇ. ಈಗ ಇಲ್ಲಿ ಹೊಸ ರೀತಿಯಾದ ಒಂದು ಕೆಲವೊಂದು ಸ್ಕ್ಯಾಮ್ಗಳನ್ನಾದ್ರೆ ಮಾಡ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಮೊಬೈಲ್ಗೂ ಬರಬಹುದು ಈ ರೀತಿಯ ಇನ್ವಿಟೇಷನ್ ಕಾರ್ಡ್ ಆದ್ರೆ ನಿಮ್ಮ ನಿಮ್ಮ ಮೊಬೈಲ್ಸ್ಗೆ ಬರ್ತಿರುತ್ತೆ. ನೀವೆಲ್ಲರೂ ಹುಷಾರಾಗಿರ್ಬೇಕಾಗುತ್ತೆ. ಅವ್ರು ಯಾವ ರೀತಿಯಾಗಿ ಇನ್ವಿಟೇಷನ್ ಅನ್ನ ಕಳಿಸ್ತಿದ್ದಾರೆ ಏನು ಅನ್ನುವಂಥದ್ದಾದ್ರೆ ತಿಳಿಸ್ತೀನಿ ನೋಡಿ. ಇಲ್ಲಿ ಮೊದಲೆಲ್ಲ ಮದುವೆ ಅಂದ್ರೆ ಮನೆಗೆ ಹೋಗಿ ಆಮಂತ್ರಣ ಪತ್ರಿಕೆ ಕೊಟ್ಟು ಮದುವೆಗೆ ಬನ್ನಿ ಎಂದು ಹೇಳುವುದಾಗಿತ್ತು. ಮೊದಲೆಲ್ಲ ಏನ್ ಮಾಡ್ತಿದ್ರಿ, ನಿಮ್ದೇನಾದ್ರೂ ಮದ್ವೆ ಇದ್ರೆ ಎಲ್ಲ ನೀವು ಹೋಗಿ ಅವ್ರವ್ರ ಮನೆಗಳಿಗೆ ಹೋಗ್ಬಿಟ್ಟು ಲಗ್ನ ಪತ್ರಿಕೆ ಆದ್ರೆ ಕೊಡ್ತಿದ್ರಿ. ನೀವೆಲ್ಲರೂ ಆ ರೀತಿಯಾಗಿ ನಿಮ್ಮ ಒಂದು ಪತ್ರಿಕೆಗಳನ್ನಾದ್ರೆ ಕೊಡ್ತಿದ್ರಿ. ಈಗ ಏನಾಗಿದೆ ಅಂದ್ರೆ, ಈಗ ಒಂದು ಟ್ರೆಂಡ್ ಎಲ್ಲರೂ ವಾಟ್ಸಪ್ ಅಲ್ಲಿ ಕಳ್ಸೋದು, ನಿಮ್ಮ ಫ್ರೆಂಡ್ಸ್ಗೆ ವಾಟ್ಸಪ್ ಅಲ್ಲಿ ಕಳ್ಸೋದು, ಈ ರೀತಿಯಾಗಿ ಮಾಡ್ತಿರ್ತೀರಾ. ಈಗ ಏನಾಗಿದೆ ಸಮಸ್ಯೆ ಅನ್ನುವಂಥದ್ದಾದ್ರೆ ಸ್ನೇಹಿತರೆ, ಈಗ ಆಗಿರುವಂತಹ ಸಮಸ್ಯೆ ಏನು ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತೀನಿ ನೋಡಿ. ನಿಮಗೆ ಯಾವುದೋ ಒಂದು ಅನ್ನೌನ್ ನಂಬರ್ ಇಂದ ಮೆಸೇಜ್ ಬರುತ್ತೆ, ಯಾವುದೋ ಒಂದು ನಂಬರ್ ಇಂದ ನಿಮ್ಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಮಾಡ್ಬಿಟ್ಟು ಅವ್ರು ಹೇಳ್ತಾರೆ, ಇನ್ವಿಟೇಷನ್ ಅನ್ನ ಕಳಿಸ್ತಾರೆ. ಅವ್ರು ಹೇಳ್ಬಿಟ್ಟು ನಿಮ್ಮ ಫ್ರೆಂಡ್ ಅಂತ ಹೇಳ್ತಾರೆ. ನಿಮ್ಮ ಫ್ರೆಂಡ್ ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ವಿಟೇಷನ್ ಅನ್ನ ಕಳಿಸ್ಬಿಟ್ಟು, ಇನ್ವಿಟೇಷನ್ ಯಾವ ರೀತಿಯಾಗಿ ಕಳಿಸ್ತಿದ್ದಾರೆ ಅಂದ್ರೆ, ಒಂದು ಎ ಪಿ ಕೆ, ಒಂದು like P D F model ಕಳಿಸ್ತಿರ್ತಾರೆ, ಇಲ್ಲ ಒಂದು ಲಿಂಕ್ ಅನ್ನ ಕಳಿಸ್ತಿರ್ತಾರೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಇನ್ವಿಟೇಷನ್ ಬರುತ್ತೆ ಅಂತ ಒಂದು ಲಿಂಕ್ ಅನ್ನ ಕಳಿಸ್ತಿರ್ತಾರೆ. ನೀವು ಏನ್ ಅನ್ಕೊಳ್ತೀರಾ, ಯಾರೋ ನಮ್ಮ ಫ್ರೆಂಡೇ ಇರ್ತಾರೆ, ಈಗ tenth friends, P U friends, ಯಾರೋ ಹಳೆ ಫ್ರೆಂಡ್ಸ್ ಇರ್ತಾರೆ, ಅವ್ರ ನಂಬರ್ ನಮ್ಮ ಹತ್ರ ಇರಲ್ಲ, ಅದರಿಂದ ಅವ್ರ ನಂಬರ್ ಕಲೆಕ್ಟ್ ಮಾಡಿ ನಮ್ಗೆ ಇನ್ವಿಟೇಷನ್ ಕಳ್ಸಿದ್ದಾರೆ ಅನ್ ಅನ್ನುವಂತಹ ಕುತೂಹಲದಲ್ಲಿ ನೀವು ಆ ಒಂದು ಲಿಂಕ್ ಮೇಲೆ ಆದ್ರೆ ಕ್ಲಿಕ್ ಮಾಡ್ತೀರಾ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಮೊಬೈಲ್ ಅನ್ನ ಹ್ಯಾಕ್ ಮಾಡ್ತಾರೆ. ಮೊಬೈಲ್ ಅನ್ನ ಹ್ಯಾಕ್ ಮಾಡ್ಬಿಟ್ಟು ನಿಮ್ಮ ಒಂದು ಅಕೌಂಟ್ ಅಲ್ಲಿ ಏನಾದ್ರು ದುಡ್ಡಿದ್ರೆ ದುಡ್ಡು ತಗೊಳ್ತಾರೆ. ಈಗ ನಿಮ್ಮ ಒಂದು ಫೋಟೋಸ್ ಅನ್ನೆಲ್ಲ ತಗೊಂಡು ಮಿಸ್ಯೂಸ್ ಮಾಡ್ತಾರೆ. ಅದ್ರಿಂದ ನೀವು ಎಚ್ಚರಿಕೆಯಿಂದ ಇರಬೇಕು ಸ್ನೇಹಿತರೆ. ಈಗ ಯಾವ್ದಾದ್ರು ಒಂದು ಅನ್ನೌನ್ ನಂಬರ್ ಇಂದ ಬಂದಿದೆ ಅಂದಿದ ತಕ್ಷಣ ಅವ್ರು ಯಾವ್ದಾದ್ರು ಲಿಂಕ್ ಕಳ್ಸಿದ್ರೆ ಇಲ್ಲ ಪಿ ಡಿ ಎಫ್ ಕಳ್ಸ್ಬಿಟ್ಟು ಅದನ್ನ ಓಪನ್ ಮಾಡಿ ಇನ್ವಿಟೇಷನ್ ಆದ್ರೆ ನೋಡಕ್ ಹೋಗ್ಬೇಡಿ. ಮೊದಲು ಆ ಮೊಬೈಲ್ ನಂಬರ್ ಯಾರ್ದು, ಏನು ಕರೆಕ್ಟಾಗಿ ಇದೆಯಾ ಇಲ್ಲ ಅನ್ನುವಂಥದ್ದನ್ನ ವೆರಿಫೈ ಮಾಡ್ಕೊಳ್ಳಿ. ನೀವು ವೆರಿಫೈ ಮಾಡ್ಕೊಳ್ದೇನೆ ಇನ್ವಿಟೇಷನ್ ಯಾವ್ದೋ ಫ್ರೆಂಡ್ ಹಳೆ ಫ್ರೆಂಡ್ ಕಳ್ಸಿದ್ದಾರೆ ಅನ್ಬಿಟ್ಟು ಇನ್ವಿಟೇಷನ್ ಏನಾದ್ರೂ ಓಪನ್ ಮಾಡಿದೀರಾ ಅಂದ್ರೆ ನಿಮ್ಮ ಒಂದು ಮೊಬೈಲ್ ಹ್ಯಾಕ್ ಆಗುತ್ತೆ, ಹ್ಯಾಕ್ ಆಗುತ್ತೆ. ನೋಡಿ, ಮತ್ತೆ ಹೇಳ್ತಿದ್ದೀನಿ, ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ. ನಿಮ್ಮ ಒಂದು ಅಕೌಂಟಲ್ಲಿರುವಂತಹ ದುಡ್ಡನ್ನ ಕಳ್ಕೊಳ್ತೀರಾ. ಅದ್ರ ಜೊತೆಗೆ ನಿಮ್ಮ ಒಂದು ಗ್ಯಾಲರಿಯಲ್ಲಿ ಫೋಟೋಸ್ ತಗೊಂಡು ನಿಮ್ಮ ಒಂದು ಫೋಟೋಸನ್ನೆಲ್ಲ ಮಿಸ್ಯೂಸ್ ಮಾಡ್ತಾರೆ. ಎಚ್ಚರಿಕೆಯಿಂದ ಇರಿ. ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗೆ ಮತ್ತೆ ನಿಮ್ಮ ಒಂದು ಕುಟುಂಬದವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋನ ಎಲ್ಲರೂ ಎಚ್ಚರಿಕೆಯಿಂದ ಇರಲಿ ಸ್ನೇಹಿತರೆ. ಇದು ಇವತ್ತಿನ ಅಪ್ಡೇಟ್.